Keep your eyes closed, both the hands in Chin Mudra. Take a deep inhalation and slowly exhale. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ. ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. Observe the breathe in and out. ಉಸಿರಿನ ಚಲನವಲನವನ್ನು ಗಮನಿಸಿ. Observe the normal flow of your breath. Just observe the normal flow of your breath. ನಿಮ್ಮ ಉಸಿರಿನ ಸರಳವಾದ ಚಲನೆಯನ್ನು ಗಮನಿಸಿ. ಪ್ರತಿ ಸತಿ ಉಸಿರನ್ನು ಒಳ ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. Every time when you are inhaling, your belly should come out like a balloon. Every time when you are exhaling, squeeze in your tummy. Observe the breathing, observe the movement of your abdomen. ಉಸಿರಾಟವನ್ನು ಗಮನಿಸಿ, ಹೊಟ್ಟೆಯ ಚಲನವಲನವನ್ನು ಗಮನಿಸಿ. ಆಳವಾದಂತಹ ಉಸಿರಾಟ. ಹೊಟ್ಟೆಯ ಚಲನವಲನವನ್ನು ಗಮನಿಸಿ. ಕಣ್ಣುಗಳು ಮುಚ್ಚಿರಲಿ, ಮುಖದ ಮೇಲೆ ಒಂದು ಮಂದಹಾಸ ಇರಲಿ. Come to ನಮಸ್ಕಾರ ಮುದ್ರಾ. ನಮಸ್ಕಾರ ಮುದ್ರೆಗೆ ಬನ್ನಿ. ಎರಡೂ ಕೈಗಳನ್ನು ಎದೆಯ ಮುಂಭಾಗದಲ್ಲಿ ಜೋಡಿಸಿ ನನ್ನೊಟ್ಟಿಗೆ ಹೇಳಿ, ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
Om Shanti Shanti Shanti. ಎರಡು ಕೈಗಳನ್ನ ಉಜ್ಜಿ, rub your palm, generate the heat, place it on your eyes. Gently open your eyes with a beautiful smile. Once again, a very good afternoon. So today we are going to practice some of the simple breathing techniques. Okay. So if you are already used to it, you can relax also, no problem. Yeah? Or you can practice by yourself also, no issues. Okay. And before that, for those who are new for it, I'll just explain what is pranayama for them. Okay. So ಮೊಟ್ಟ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ ಪ್ರಾಣಾಯಾಮ ಅಂದರೆ ಏನು ಅಂತ. ಯಾಕಂದರೆ ಪ್ರಾಣಾಯಾಮ ಅಂದ ತಕ್ಷಣ ಉಸಿರು ಒಳಗೆ ಹೋಗೋದು, ಉಸಿರು ಹೊರಗೆ ಬರೋದು, ಇದಷ್ಟೇ ನಮ್ಮ ತಲೆಗೆ ಬರುತ್ತೆ. ಹೇಗೆ ಯೋಗ ಅಂದ ತಕ್ಷಣ ಆಸನ ಅಷ್ಟೇ ನಮಗೆ ನೆನಪಾಗುತ್ತೋ, ಹಾಗೆ ಪ್ರಾಣಾಯಾಮ ಅಂದ ತಕ್ಷಣ ಉಸಿರಾಡೋದು, ಒಂದು ಮೂಗು ಹಿಡ್ಕೊಳ್ಳೋದು, ಇನ್ನೊಂದು ಮೂಗು ಬಿಡೋದು, ಇಷ್ಟೇ ನಮ್ಮ ತಲೆಯಲ್ಲಿ ಬರುತ್ತೆ. ಆದರೆ ನಿಜವಾಗಿ ಅರ್ಥ ಮಾಡ್ಕೊಳ್ಳೋದಾದರೆ ಪ್ರಾಣಾಯಾಮ ಅಂದರೆ ಪ್ರಾಣಕ್ಕೆ ಆಯಾಮವನ್ನು ಕೊಡುವಂಥದ್ದು ಅಂತ. ಪ್ರಾಣ ಅಂತಂದರೆ ಏನು? ಅದೇ ಫಸ್ಟ್ ಪ್ರಶ್ನೆ. ಪ್ರಾಣ ಅಂದರೆ ಬರೀ ಉಸಿರಲ್ಲ. ಪ್ರಾಣ ಅಂತಂದರೆ ಈ ಮೂಗಲ್ಲಿ ಹೋಗೋ ಗಾಳಿ ಅಷ್ಟೇ ಪ್ರಾಣ ಅಲ್ಲ. ಪ್ರಾಣ ಅಂತಂದರೆ ನಮ್ಮ ಜೀವ ಚೈತನ್ಯ. ಅಂದರೆ ಯಾವುದರಿಂದ ನಾವೀಗ ಮಾತಾಡ್ತಿದ್ದೀವಿ, ನಡೆದಾಡ್ತಿದ್ದೀವಿ, ಓಡಾಡ್ತಿದ್ದೀವಿ, ನಮ್ಮ ಚಯಾಪಚಯ ಕ್ರಿಯೆಗಳು ನಡೀತಾ ಇದೆ, ನಾವು ಜೀವಂತ ಇದ್ದೀವಿ ಅಂತ ಹೇಳೋದಕ್ಕೆ ಏನು ಕಾರಣನೋ ಅದು ಪ್ರಾಣ. ಆ ಜೀವ ಚೈತನ್ಯಕ್ಕೆ ಒಂದು ಆಯಾಮ ಕೊಡೋದು. ಉದಾಹರಣೆಗೆ ಈಗ ಇಲ್ಲಿ ನೋಡಿ, ಈಗ ಇಲ್ಲಿ ಫ್ಯಾನ್ ಇದೆ ಅಂತಂದರೆ ಆ ಫ್ಯಾನಲ್ಲಿ, ಈ ಫ್ಯಾನ್ ಹೊರಗಡೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದು ದೇಹ. ಆ ಫ್ಯಾನಲ್ಲಿ ಅದು ಯಾಕೆ ಆನ್ ಮಾಡೋಕ್ಕೆ ಆಫ್ ಮಾಡೋಕ್ಕೆ ಹೇಗೆ ಸಾಧ್ಯ? ಕರೆಂಟ್ ಇದ್ದರೆ ಮಾತ್ರ ಸಾಧ್ಯ. ಸೊ ಅದರೊಳಗಿರುವಂತಹ ಕರೆಂಟ್ ಇದೆಯಲ್ಲ, ಅದು ಪ್ರಾಣ ಅಂತ. ಹಾಗೆ ನಮ್ಮೊಳಗೆ ಇರುವಂತಹ ಪ್ರಾಣ ಅಂತಂದರೆ ನಮ್ಮೊಳಗಿನ ಆ ಜೀವ ಚೈತನ್ಯ, ಯಾವ ಕಾರಣದಿಂದಾಗಿ ನಾವು ಜೀವಂತ ಇದ್ದೀವಿ ಅಂತ ಹೇಳಿಸ್ಕೋತೀವೋ ಅದು. ಸೊ ಪ್ರಾಣಾಯಾಮ ಅಂತಂದರೆ ಬರೀ ಉಸಿರು ಇಲ್ಲಿ ತಗೊಂಡು ಇಲ್ಲಿ ಬಿಡೋದು ಮಾಡಿಬಿಡೋದು ಪ್ರಾಣಾಯಾಮ ಅಲ್ಲ. ಪ್ರಾಣಾಯಾಮ ಅಂತಂದರೆ ನಮ್ಮ ಜೀವ ಚೈತನ್ಯಕ್ಕೆ ಒಂದು ಆಯಾಮವನ್ನು ಕೊಡೋದು. ಯಾವ ರೀತಿ ಆಯಾಮವನ್ನು ಕೊಡೋದು? ಈಗ ನೋಡಿ, ಕರೆಂಟ್ ಅನ್ನೋದು, ಈಗ ಉದಾಹರಣೆಗೆ ಹರಿಯುವ ನೀರಲ್ಲೂ ಕರೆಂಟ್ ಇರುತ್ತೆ ಅಲ್ವಾ? ಈಗ ನಮ್ಮ ಜೋಗ್ ಫಾಲ್ಸಲ್ಲೆಲ್ಲ ನಾವು ವಿದ್ಯುತ್ತನ್ನು ಉತ್ಪತ್ತಿ ಮಾಡ್ತೀವಿ, ಅಲ್ಲಿಂದ ವಿದ್ಯುತ್ ಬಳಕೆ ಆಗುತ್ತೆ. ಆದರೆ ಆ ಹರಿಯುವ ನೀರಿಗೆ ಒಂದು ಆಯಾಮ ಕೊಟ್ಟಾಗ ಮಾತ್ರ ಆ ಇಲೆಕ್ಟ್ರಿಸಿಟಿ ಜನ್ರೇಟ್ ಆಗತ್ತೆ ಅಲ್ವಾ? ಈ ನೀರು ಇಲ್ಲ, ಈಗ ನಿಮ್ಮ ಟ್ಯಾಪಲ್ಲೂ ಇಲ್ಲೂ ಹರಿತಾ ಇದೆ, ನದಿಯಲ್ಲಿ ಹರಿತಾ ಇರುತ್ತೆ, ಹಳ್ಳದಲ್ಲಿ ಹರಿತಾ ಇರುತ್ತೆ, ಮಳೆ ಬಂದರೆ ನೀರು ಬೀಳ್ತಾ ಇರುತ್ತೆ. ಬಟ್ ಎಲ್ಲ ಕಡೆಯಲ್ಲಿ ಎಲೆಕ್ಟ್ರಿಸಿಟಿ ನಮ್ಗೆ ಕಾಣಕ್ಕೆ ಸಿಗತ್ತಾ? ಮುಟ್ಟಿದ್ರೆ ನಮಗೆ ಶಾಕ್ ಹೊಡೆಯುತ್ತಾ? ಇಲ್ಲ ಅಲ್ವಾ? ಆದರೆ ಆ ನೀರಿಗೆ ಅದು ಒಂದಿಷ್ಟು ವೇಗದಲ್ಲಿ ಬಿದ್ದಾಗ, ಒಂದಿಷ್ಟು ರೀತಿಯಲ್ಲಿ ಅದನ್ನು ಟರ್ಬೈನ್ಸ್ಗಳ ಮೇಲೆ ನಾವು ಹಾಯಿಸಿದಾಗ ಆಗ ಏನಾಗುತ್ತೆ, ಆ ನೀರಿನೊಳಗಿರುವಂತಹ ವಿದ್ಯುತ್ ಶಕ್ತಿ ಉತ್ಪತ್ತಿ ಆಗತ್ತೆ. ಅದನ್ನು ಸ್ಟೋರ್ ಮಾಡಿ ನಾವು ಯೂಸ್ ಮಾಡ್ಕೊಳ್ಳೋಕ್ಕಾಗತ್ತೆ. ಅದೇ ಥರ ನಮ್ಮ ದೇಹದಲ್ಲಿ ಈ ಪ್ರಾಣ ಚೈತನ್ಯಕ್ಕೆ ನಾವೊಂದು ಆಯಾಮ ಕೊಡೋದು ಅಂದರೆ, ಹೇಗೆ ನೀರಲ್ಲಿದ್ದ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಒಂದಿಷ್ಟು ಪ್ರೊಸೆಸ್ಸಿಂಗ್ ಆಗಬೇಕು, ಅದೇ ಥರ ನಿಮ್ಮೊಳಗಿನ ಪ್ರಾಣ ಚೈತನ್ಯ ನಿಮಗೆ ಸಿಗೋದಕ್ಕೆ, ಪ್ರಾಣ ಚೈತನ್ಯ ಇರುತ್ತೆ, ಆದರೆ ನಿಮಗೆ ಅದರದ್ದು ಎಸೆಸ್ ಸಿಕ್ಕಿರಲ್ಲ. ವೈಫೈ ಇದೆ, ನಿಮಗೆ ಪಾಸ್ವರ್ಡ್ ಸಿಕ್ಕಿಲ್ಲ ಅಂತ ಹೆಂಗಾಗತ್ತಾಗ ತೋರಿಸ್ತಿರತ್ತೆ, ಆದರೆ ಪಾಸ್ವರ್ಡ್ ಸಿಗೋ ತನಕನೂ ನಿಮಗೆ ಅದನ್ನ ಯೂಸ್ ಮಾಡೋದಕ್ಕಾಗಲ್ಲ. ಹಾಗೆ ನಮ್ಮೊಳಗೆ ಪ್ರಾಣ ಇದೆ, ಎಲ್ಲರೂ ನಾವು ಜೀವಂತ ಏನೋ ಇರ್ತೀವಿ ನಿಜ, ಆದರೆ ನಮ್ಮೊಳಗಿನ ಆ ಜೀವ ಚೈತನ್ಯಕ್ಕೆ ನಮಗೆ ಪಾಸ್ವರ್ಡ್ ಸಿಕ್ಕಿರಲ್ಲ. ಸೊ ಈ ಪ್ರಾಣಾಯಾಮ ಅನ್ನೋದು ನಿಮ್ಮೊಳಗಿನ ಜೀವ ಚೈತನ್ಯ ಇನ್ನಷ್ಟು ಹೆಚ್ಚಾಗಿ ನಿಮಗೆ ಬಳಕೆಗೆ ಸಿಗಲಿಕ್ಕೆ, ನಿಮಗೆ ಅದು ಅನುಕೂಲ ಆಗೋ ಹಾಗಾಗೋದಕ್ಕೆ ಒಂದು ಅನುವು ಮಾಡಿಕೊಡತ್ತೆ. ಹಾಗಾಗಿ ಈ ಪ್ರಾಣಾಯಾಮ ಅಂದರೆ ಬರೀ ಉಸಿರಾಟವಷ್ಟೇ ಅಂತ ಅಲ್ಲ, ಉಸಿರಾಟದಿಂದಾಗಿ ನಾವು ಆ ಜೀವ ಚೈತನ್ಯಕ್ಕೆ ಒಂದು ಆಯಾಮವನ್ನು ಕೊಡುವ ಪ್ರಯತ್ನ ಮಾಡ್ತಾ ಇರ್ತೀವಿ ಅಷ್ಟೇ. ಬಟ್ ಇಲ್ಲಿ ಬರೀ ಉಸಿರಾಟದ ಪ್ರಕ್ರಿಯೆ ಪ್ರಾಣಾಯಾಮ ಅಂತ ಅಲ್ಲ. ಪ್ರಾಣ ಅಂತಂದರೆ ಬರೀ ಉಸಿರು ಅಂತನೂ ಅಲ್ಲ, ಉಸಿರು ಕೂಡ ಒಂದು ಅರ್ಥ, ಆದರೆ ಬರೀ ಉಸಿರು ಪ್ರಾಣ ಅಲ್ಲ. ಗೊತ್ತಾಯ್ತಾ? ಪ್ರಾಣ ಅಂತಂದರೆ ಈಗ ನಮ್ಮ ನೋಡಿ, ಈ ಪಂಚಕೋಶ ಸಿದ್ಧಾಂತದಲ್ಲಂತೂ ಅನ್ನಮಯ ಕೋಶ, ಇಲ್ಲಿ ಹೊರಗಡೆ ನಮ್ಗೇನು ಕಾಣಿಸ್ತಾ ಇದೆ ಇದು ಅನ್ನಮಯ ಕೋಶ, ಇದರ ಒಳಗಡೆ ಇರುವಂಥದ್ದು ಪ್ರಾಣಮಯ ಕೋಶ, ಅದರೊಳಗೆ ಇರುವಂಥದ್ದು ಮನೋಮಯ ಕೋಶ. ಈಗ ಉದಾಹರಣೆಗೆ ಈಗ ಇಲ್ಲಿ ಫ್ಯಾನ್ ಇದೆ, ಅನ್ನಮಯ ಕೋಶ ಎದುರುಗಡೆ ಕಾಣುವಂಥದ್ದು. ಕರೆಂಟು ಇದೆ, ಹಾಗಾಗಿ ಅದು ಆನ್ ಆಫ್ ಆಗುತ್ತೆ, ಅದು ಪ್ರಾಣಮಯ ಕೋಶ. ಬಟ್ ನನಗೆ ಫ್ಯಾನ್ ಆನ್ ಮಾಡೋಕ್ಕೆ ಈಗ ಮನಸ್ಸಿಲ್ಲ, ಮನೋಮಯ ಕೋಶ. ಸೊ ಆಗ ನಾನು ಅದನ್ನ ಸ್ವಿಚ್ ಆನ್ ಮಾಡಲ್ಲ. ಸೊ ನನಗದು ಮನಸ್ಸಿಲ್ಲ ಅಂತಂದರೆ, ನಾನದು ಸ್ವಿಚ್ ಆನ್ ಮಾಡಿಲ್ಲ ಅಂತಂದರೆ, ಕರೆಂಟ್ ಇದ್ದರೂ ಕೂಡ, ಫ್ಯಾನ್ನ ಹೊರಗಡೆ ಸ್ಟ್ರಕ್ಚರ್ ಸರಿಯಾಗಿದ್ದರೂ ಕೂಡ ಫ್ಯಾನ್ ತಿರುಗತ್ತಾ? ಫ್ಯಾನಿಂದ ಗಾಳಿ ಬರುತ್ತಾ? ಬರಲ್ಲ. ಹಾಗೆ ಅಂತ ಫ್ಯಾನಲ್ಲಿ ಡ್ಯಾಮೇಜ್ ಇದೆಯಾ? ಇಲ್ಲ. ಇಲ್ಲೇನು, ಇಲ್ಲಿ ಇರೋದು ಯಾಕೆ ಅದು ಕೆಲಸ ಮಾಡ್ತಿಲ್ಲ ಅಂತಂದರೆ ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ, ನನಗೀಗ ಸದ್ಯಕ್ಕೆ ಅದನ್ನ ಸ್ವಿಚ್ ಆನ್ ಮಾಡೋಕ್ಕೆ ಮನಸ್ಸಿಲ್ಲ. ಮನೋಮಯ ಕೋಶದ ರೋಲ್ ಇದೆ. ಎಷ್ಟೊಂದು ಸತಿ ನಾವು ಹೇಳ್ತೀವಲ್ಲ, ಓ ಮನಸ್ಸೇ ಎಲ್ಲದಕ್ಕೂ ಕಾರಣ, ಮನಸ್ಸಿಂದಾನೇ ಎಲ್ಲ ಆಗೋದಂತ ಯಾಕೆ ಹೇಳ್ತೀವಿ ಅಂತಂದರೆ, ನಿಮ್ಮ ದೇಹ ಎಷ್ಟೇ ಚೆನ್ನಾಗಿದ್ರೂ, ನಿಮ್ಮ ಪ್ರಾಣ ಚೈತನ್ಯ ಎಷ್ಟೇ ಸ್ಟ್ರಾಂಗ್ ಇದ್ದರೂ ಕೂಡ ನೀವು ಮನಸ್ಸು ಮಾಡಿಲ್ಲ ಅಂತಂದರೆ, ನಿಮ್ಮ ಮನೋಮಯ ಕೋಶ ಸ್ವಿಚ್ ಆನ್ ಮಾಡಿಲ್ಲ ಅಂತಂದರೆ ಏನಾಗುತ್ತೆ? ಅನ್ನಮಯ ಕೋಶನೂ ಕೆಲಸ ಮಾಡಲ್ಲ, ಪ್ರಾಣಮಯ ಕೋಶನೂ ಕೆಲಸ ಮಾಡಲ್ಲ. ಮನೋಮಯ ಕೋಶ ಅನ್ನೋದು ಸ್ವಿಚ್ ಇದ್ದಂಗೆ. ಸೊ ನೀವು ಮನಸ್ಸು ಮಾಡಿ ಎಲ್ಲದಕ್ಕೆ ಹೇಳ್ತಾರೆ, ಏ ಮನಸ್ಸಿದ್ರೆ ಮಾರ್ಗ, ಮನ್ಸು ಮಾಡು ನೀ ಸರಿ ಹೋಗುತ್ತೆ ಅಂತ. ಎಲ್ಲಿ ಹೋದ್ರೂ ನಿಮ್ಗೆ ಇದನ್ನ ಹೇಳ್ತಾರಲ್ವ, ಏ ಮನ್ಸು ಮಾಡು ಎಲ್ಲ ಆಗತ್ತೆ, ಮನ್ಸು ಮಾಡು ಸರಿ ಹೋಗುತ್ತೆ ಅಂತ. ಮನಸ್ಸಿಗೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದು ಅಂದರೆ ಇದೇ ಕಾರಣಕ್ಕೆ. ನೀವು ಮನಸ್ಸು ಮಾಡಿದರೆ ಮಾತ್ರ ಆ ಮನೋಮಯ ಕೋಶ ಆ್ಯಕ್ಟಿವೇಟ್ ಆದಾಗ ಮಾತ್ರ ಅನ್ನಮಯ ಕೋಶ ಹಾಗೂ ಪ್ರಾಣಮಯ ಕೋಶದ್ದು ಬಳಕೆ ನಿಮಗೆ ಸಿಗತ್ತೆ. ಅದು ಆಯಿತು. ಈಗ ನನಗೆ ಫ್ಯಾನು ಸರಿ ಇದೆ, ಕರೆಂಟು ಇದೆ, ಕರೆಕ್ಟಾಗಿ ಪವರ್ ಸಪ್ಲೈ ಇದೆ, ನನಗೆ ಮನಸ್ಸು ಕೂಡ ಇದೆ, ಓ ತುಂಬ ಸೆಕೆ ನಂಗೆ ಫ್ಯಾನ್ ಬೇಕು ಅಂತ ಅನ್ನಿಸ್ತಿದೆ. ಆದರೆ ನನಗೆ ಫ್ಯಾನ್ ಸ್ವಿಚ್ ಎಲ್ಲಿದೆ ಅಂತ ಗೊತ್ತಿಲ್ಲ.
ಜ್ಞಾನ ಇಲ್ಲ. ಅದರ ನಂತರ ಬರುವಂಥ ಒಳಗಡೆದು ಏನು ಲೇಯರು ಜ್ಞಾನಮಯ ಕೋಶ ಅಂತ. ಸೊ ನನಗೆ ಫ್ಯಾನ್ ಸ್ವಿಚ್ ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಅಥವಾ ಈ ಫ್ಯಾನ್ ಅನ್ನುವಂಥದ್ದನ್ನ ನಾನು ಫಸ್ಟ್ ಟೈಮ್ ನೋಡ್ತಿದ್ದೀನಿ ಅಂತ ಅಂದ್ಕೊಳ್ಳೋಣ. ಆವಾಗ ಓ ಇದಕ್ಕೊಂದು ಸ್ವಿಚ್ ಅಂತ ಇರುತ್ತೆ, ಇದನ್ನ ಆನ್ ಮಾಡಿದ್ರಷ್ಟೇ ಇದು ಆನ್ ಆಗುತ್ತೆ ಅನ್ನುವಂತಹ ಜ್ಞಾನ ನನಗಿಲ್ಲ ಅಂತ ಅಂದ್ಕೊಳ್ಳೋಣ. ಹುಟ್ಟ ನಾನಿನ್ನೂ ಫ್ಯಾನೇ ನೋಡಿಲ್ಲ, ಫ್ಯಾನ್ ಬಳಸೇ ಇಲ್ಲ ಅಂತಂದರೆ ನನಗೆ ಆ ಜ್ಞಾನ ಇರೋದಿಲ್ಲ ಅಲ್ವಾ? ಇಂಥದ್ದೊಂದು ಸ್ವಿಚ್ ಇರುತ್ತೆ, ಸ್ವಿಚ್ ಆನ್ ಮಾಡಿದ್ರಷ್ಟೇ ಇದು ವರ್ಕ್ ಆಗತ್ತೆ ಅಂತ ನನಗೆ ಗೊತ್ತಿರಲ್ಲ. ಅವಾಗೇನಾಯಿತು, ಆಗ ಕೂಡ ಫ್ಯಾನ್ ತಿರುಗಲ್ಲ ಅಲ್ವಾ? ಇಲ್ಲಿ ಫ್ಯಾನ್ ತಿರುಗದೆ ಇರಲಿಕ್ಕೆ ಕಾರಣ ಏನು? ಫ್ಯಾನ್ ಹಾಳಾಗಿದೆಯಾ? ನಾವು ಅಂಗಡಿಯವನಿಗೆ ಫೋನ್ ಮಾಡಿ ಹಾಳಾಗಿರೋ ಫ್ಯಾನ್ ಕೊಟ್ಬಿಟ್ಟಿದ್ಯಾ, ಗಾಳಿನೇ ಬರ್ತಿಲ್ಲ ಅಂತ ನಾವು ಹೇಳಲ್ಲ. ಯಾಕೆ? ಇಲ್ಲಿ ಫ್ಯಾನಲ್ಲಿ ಡಿಫೆಕ್ಟ್ ಇರೋದಲ್ಲ. ಹಾಗಂತ ನಾವು KEBಗೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡೋಕ್ಕಾಗತ್ತಾ? ಸರ್ ನಮ್ಮ ಮನೇಲಿ ಫ್ಯಾನ್ ತಂದಿದ್ದೀವಿ, ಗಾಳಿನೇ ಬರ್ತಿಲ್ಲ ಅಂತ KEB? ಯಾಕಂದರೆ ಇಲ್ಲಿ ಕರೆಂಟಿಂದು ಮಿಸ್ಟೇಕು ಅಲ್ಲ. ಹೋಗಲಿ, ಯಾರೆಲ್ಲರೂ ಬಂದು ನೀ ಮನಸ್ಸು ಮಾಡು ಗಾಳಿ ಬರುತ್ತೆ, ಮನಸ್ಸು ಮಾಡು ಗಾಳಿ ಬರುತ್ತೆ ಅಂದರೆ ಮನಸ್ಸು ಮಾಡಿದ್ರೆ ಬಂದ್ಬಿಡತ್ತೆ ಗಾಳಿ? ಇಲ್ಲ. ಯಾಕಂದರೆ ಇಲ್ಲಿ ಬೇಕಾಗಿರೋದೇನು? ಜ್ಞಾನ. ಇದನ್ನು ಹೇಗೆ ಆಪ್ರೇಟ್ ಮಾಡೋದು, ಹೇಗೆ ಅದನ್ನು ನಾವು ಯೂಸ್ ಮಾಡೋದು, ಆ ಯೂಸರ್ ಮ್ಯಾನ್ಯುವಲ್ ಇರುತ್ತಲ್ಲ, ಅದಕ್ಕೆ ತುಂಬ ಮುಖ್ಯ ಯೂಸರ್ ಮ್ಯಾನ್ಯುವಲ್. ಸೊ ನಮ್ಮ ದೇಹದಲ್ಲೂ ಅಷ್ಟೇ, ನಮ್ಮ ದೇಹದಲ್ಲಿ ದೇಹ ಚೆನ್ನಾಗಿದ್ದರು, ಪ್ರಾಣಶಕ್ತಿ ಚೆನ್ನಾಗಿದ್ದರು, ಮನಸ್ಸು ಇದ್ದರೂ ಕೂಡ ನಮಗೆ ಯೂಸರ್ ಮ್ಯಾನ್ಯುವಲ್ ಇಲ್ಲ ಅಂತಂದರೆ, ಇದನ್ನು ಬಳಸೋದು ಹೇಗೆ ಅನ್ನುವಂಥ ನಾಲೆಜ್ ನಮಗಿಲ್ಲ ಅಂತಂದರೆ ಏನಾಗುತ್ತೆ? ವರ್ಕ್ ಆಗಲ್ಲ. ದೇಹನೂ ವರ್ಕ್ ಆಗಲ್ಲ, ಕರೆಂಟ್ ಇದ್ರೂ ವರ್ಕ್ ಆಗಲ್ಲ, ಪ್ರಾಣ ಚೈತನ್ಯ ಇದ್ದರೂ ವರ್ಕ್ ಆಗಲ್ಲ, ಮನಸ್ಸಿದ್ರೂ ವರ್ಕ್ ಆಗಲ್ಲ. ಅಲ್ಲಿ ಬೇಕಾಗಿರೋದು ಜ್ಞಾನಮಯ ಕೋಶ. ಅಂದರೆ ನಮ್ಮ ಜ್ಞಾನಮಯ ಕೋಶವನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಆ ಯೂಸರ್ ಮ್ಯಾನ್ಯುವಲನ್ನು ಉಪಯೋಗಿಸ್ಕೋಬೇಕು ಅಂದರೆ ಮಾತ್ರ ಅದು ಬಳಕೆ ಸಿಗತ್ತೆ. ಅದರ ನಂತರ ಬರೋದು ಆನಂದಮಯ ಕೋಶ, ಅದ್ರ ಒಳಗಡೆ ಇರೋದು 5ನೇ ಲೇಯರು. ಆ ಆನಂದಮಯ ಕೋಶ ಹೇಗೆ ಅಂತಂದರೆ, ನನಗೀಗ ಇಲ್ಲಿ ಫ್ಯಾನ್ ಇದೆ, ಇದನ್ನು ಹೆಂಗೆ ಬಳಸೋದು ಅಂತ ಅದ್ರ ಬಗ್ಗೆ ಯೂಸರ್ ಮ್ಯಾನ್ಯುವಲ್ಲು ಇದೆ, ನನಗೆ ಜ್ಞಾನನೂ ಇದೆ, ನಾನು ಅದನ್ನು ಹಾಕೋದಕ್ಕೆ ಮನಸ್ಸು ಇದೆ, ಅದೇ ಟೈಮಲ್ಲಿ ಕರೆಕ್ಟಾಗಿ ಕರೆಂಟ್ ಸಪ್ಲೈ ಕೂಡ ಇದೆ, ಹಾಗೆಯೇ ಏನೂ ಡಿಫೆಕ್ಟ್ ಇಲ್ಲದೆ ಇರುವಂಥ ಫ್ಯಾನು ನನ್ನ ಹತ್ರ ಇದೆ ಅಂತಂದರೆ, ಸೊ ಆ ಜ್ಞಾನದಿಂದಾಗಿ ಮನಸ್ಸು ಮಾಡಿ ಕರೆಂಟ್ ಇದ್ದಾಗ ಆನ್ ಮಾಡಿದಾಗ ಏನಾಗುತ್ತೆ? ಗಾಳಿ ಬರುತ್ತೆ, ನಂಗೆ ಖುಷಿ ಆಗುತ್ತೆ, ಆನಂದ ಆಗುತ್ತೆ. ಸೊ ಆನಂದಮಯ ಕೋಶ ಆ್ಯಕ್ಟಿವೇಟ್ ಆಗುತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿ ಕೂಡ ಇಲ್ಲಿ ಪ್ರಾಣ ಆಯಾಮ, ಪ್ರಾಣಕ್ಕೆ ಆಯಾಮವನ್ನು ಕೊಡುವಂಥದ್ದು ಅಂದರೆ ಉಸಿರಿನ ಒಂದಿಷ್ಟು ರೀತಿ ನೀತಿಯ ಪ್ರಕಾರದಲ್ಲಿ ಉಸಿರನ್ನು ಬಳಸಿಕೊಂಡು ನಮ್ಮ ಪ್ರಾಣ ಚೈತನ್ಯಕ್ಕೆ ಆಯಾಮವನ್ನು ಕೊಡುವಂಥ ಒಂದು ಪ್ರಕ್ರಿಯೆ ನಡೆಯುತ್ತೆ. ಈ ಪ್ರಾಣ ಚೈತನ್ಯಕ್ಕೆ ಆಯಾಮವನ್ನು ಕೊಡುವ ಪ್ರಕ್ರಿಯೆಯಲ್ಲಿ ಜ್ಞಾನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ ಹಾಗೂ ಅನ್ನಮಯ ಕೋಶ ಇದೆಲ್ಲವನ್ನ ಅಲೈನ್ಮೆಂಟಲ್ಲಿ ತರೋದಕ್ಕೆ ಸಹಾಯ ಆಗುತ್ತೆ. ಇದು ಹೇಗೆ ಅಂತಂದರೆ, ಯಾವುದಾದ್ರೂ ಒಂದು ಹಾಳಾದ್ರೂ ಕೆಲಸ ನಡೆಯಲ್ಲ.
ಎಲ್ಲದೂ ಅಲೈನ್ಮೆಂಟಲ್ಲಿ ಇರಬೇಕು, ಎಲ್ಲದೂ ನೀಟಾಗಿ ಅವರು ಪರಸ್ಪರ ಒಂದಕ್ಕೊಂದು ಪೂರಕವಾಗಿ ಇದ್ದರೆ ಮಾತ್ರ ನಮಗೆ ಆನಂದಮಯ ಕೋಶ ಚೆನ್ನಾಗಿದ್ದು, ನಾವು ಹೇಳ್ತೀವಲ್ಲ ಯಾವಾಗಲೂ ಬ್ಲಿಸ್ಫುಲ್ ಸ್ಟೇಟಲ್ಲಿರೋದು, ಯಾವಾಗಲೂ ಖುಷಿಲಿರೋ ಸ್ಟೇಟಿಗೆ ಹೋಗ್ಬೇಕಂತಂದರೆ ನಮ್ಮ ಈ ನಾಲ್ಕು ಕೋಶಗಳು ಅಲೈನ್ಮೆಂಟಲ್ಲಿ ಬರಬೇಕು. ಆ್ಯಂಡ್ ಅದಕ್ಕೆ ಬರಲಿಕ್ಕೆ ತಯಾರಿ ಇದರಿಂದನೂ ಬರೀ ಪ್ರಾಣಾಯಾಮದಿಂದ ಬಂದ್ಬಿಡತ್ತೆ ಅಂತಲ್ಲ, ಆ ಸ್ಥಿತಿಗೆ ಹೋಗಲಿಕ್ಕೆ ತಯಾರಿಯಲ್ಲಿ ಪ್ರಾಣಾಯಾಮ ಒಂದು ಹಂತ. ಗೊತ್ತಾಯ್ತಾ? ಸೊ ನಿಜವಾದ ಪ್ರಾಣಾಯಾಮದ ಬಗ್ಗೆ ಹೇಳಿದೆ, ತುಂಬ ಕಾಂಪ್ಲಿಕೇಟೆಡ್ ಅನ್ನಿಸ್ತಿದೆಯಾ ಉತ್ತರ? ಅರ್ಥ ಆಯ್ತಲ್ವಾ? ಓಕೆ. ಸೊ ಹಾಗಾಗಿ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು, ಸೊ ನಾವು ಬರೀ ಸುಮ್ಮನೆ ಉಸಿರು ತೊಗೊಳ್ಳೋದು ಹೊರ ಹಾಕೋದಲ್ಲ, ನಾವು ಯಾಕೆ ತೊಗೋತಿದ್ದೀವಿ ಹೇಗೆ ನೋಡಿ, ನೀವು ಕುಡಿಯೋ ಒಂದು ಲೋಟ ನೀರಲ್ಲೂ ಕರೆಂಟ್ ಇರುತ್ತೆ, ಶಾಕ್ ಹೊಡಿಯತ್ತ ನಿಮಗೆ? ಹೊಡಿಯಲ್ಲ. ಯಾಕಂತಂದರೆ ಅಲ್ಲಿ ಆಯಾಮ ಕೊಟ್ಟಿಲ್ಲ ಅದಕ್ಕೆ. ಆದರೆ ಅದೇ ನೀರು ಜಲಪಾತದ ರೂಪದಲ್ಲಿ ಹರಿದಾಗ, ಒಂದಿಷ್ಟು ವೇಗದಲ್ಲಿ ಅದು ಬಿದ್ದಾಗ, ಅದರಲ್ಲಿ ತಿರುಗಿದಾಗ ಕರೆಂಟ್ ಉತ್ಪತ್ತಿ ಆಗುತ್ತೆ. ಹಾಗೇನೆ ನಿಮ್ಮ ದೇಹದಲ್ಲಿ ನೀವು ಉಸಿರಾಟ, ಉಸಿರು ತಗೋತಿರ್ತೀರ, ಬಿಡ್ತಿರ್ತೀರ, ಯಾವಾಗಲೂ ಮಾಡ್ತಿರ್ತೀರ. ಆದರೆ ಅದಕ್ಕೆ ಸರಿಯಾದ ಆಯಾಮ ಕೊಟ್ಟಾಗ ಮಾತ್ರ ಅದರಿಂದ ವಿದ್ಯುತ್ ಶಕ್ತಿ ಅಂದರೆ ನಿಮ್ಮ ಪ್ರಾಣ ಚೈತನ್ಯ ಉತ್ಪತ್ತಿ ಆಗುತ್ತೆ, ನಿಮ್ಮ ಆರ ಇನ್ನಷ್ಟು ಜಾಸ್ತಿ ಆಗುತ್ತೆ. ನಾವು ಹೇಳ್ತೀವಲ್ಲ ಏನೋ ಪ್ರಭೆ, ಏನೋ ಕಳೆ, ಅದು ಏನೇನೋ ಹೇಳ್ತೀವಪ್ಪ ನಾವು ಅದಕ್ಕೆಲ್ಲ. ಸೊ ಅದೆಲ್ಲ ಜಾಸ್ತಿ ಆಗಬೇಕು, ನಿಮ್ಮಲ್ಲಿ ಪಾಸಿಟಿವಿಟಿ ಜಾಸ್ತಿ ಆಗಬೇಕು, ನಿಮ್ಮ ದೇಹ ಸದೃಢ ಆಗಬೇಕು, ಮನಸ್ಸು ಸದೃಢ ಆಗಬೇಕು, ಪ್ರಾಣ ಚೈತನ್ಯ ಅನ್ಇಂಟರಪ್ಟೆಡ್ ಪವರ್ ಸಪ್ಲೈ ನಿಮಗೆ ಬೇಕು ಅಂತಂದರೆ ಪ್ರಾಣ ಚೈತನ್ಯ ಸದಾ ಕಾಲ ಜನ್ರೇಟ್ ಆಗ್ತಾ ಇರಬೇಕು. ಇದೊಂದು ಆಟೋಮೇಟೆಡ್ ಸಿಸ್ಟಮ್ ಆಗಬೇಕು ಅಂತ. ಈಗ ಹಿಂಗೆ ಹಿಂಗೆ ಮಾಡಿದೆ, ಒಂದು ಸ್ವಲ್ಪ ಹೊತ್ತು ಜನ್ರೇಟ್ ಮಾಡಿಕೊಂಡೆ, ಆಮೇಲೆ ಬಿಟ್ಟ ತಕ್ಷಣ ಮತ್ತೆ ಖಾಲಿ ಆಗೋಗುತ್ತೆ, ಪವರ್ ಖಾಲಿ ಆಯಿತು ಅನ್ನೋಕೆ ಆಗಬಾರ್ದು. ಹೇಗಾಗಬೇಕದು? ತಾನಾಗಿ ಸೆಲ್ಫ್ ಜನ್ರೇಟೆಡ್ ಒಂದು ಆಟೋಮೇಟೆಡ್ ಸಿಸ್ಟಮನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ಪದೇ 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 ಅಭ್ಯಾಸಾತ್ ಪ್ರಾಪ್ಯತೆ ಸಿದ್ಧಿ ಅಂತ ಹೇಳಿದ ಹಾಗೆ ಈ ಪ್ರಾಣಾಯಾಮವನ್ನು ಪದೇ ಪದೇ ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ನಿಮ್ಮಲ್ಲಿ ಆ ಒಂದು ಸೆಲ್ಫ್ ಜನ್ರೇಟೆಡ್ ಆಟೋಮೇಟೆಡ್ ಸಿಸ್ಟಮನ್ನು ನೀವು ಮಾಡ್ಕೊಳ್ಳೋಕ್ಕಾಗತ್ತೆ. ಅವಾಗೇನಾಯಿತು, ನಿಮಗೆ ಸದಾ ಕಾಲ ಆ ಎಲೆಕ್ಟ್ರಿಸಿಟಿ ಸಿಕ್ಕ ಹಾಗೆ ಪ್ರಾಣ ಚೈತನ್ಯ ಸಿಗ್ತಾ ಇರುತ್ತೆ. ಸೊ ಬೆಳಗಿಂದ ಸಂಜೆವರೆಗೆ ನಿಮ್ಗೆ ಎಲ್ಲಿ ಯಾವ ಸನ್ನಿವೇಶದಲ್ಲಿ ಏನು ಕಳೆದ್ರೂ ಮತ್ತು ನಿಮ್ಮ ಎನರ್ಜಿ ಹಾಗೇ ಇರುತ್ತೆ. ಯಾಕಂತಂದರೆ it's depending on the backup, ನೀವೆಷ್ಟು ಬ್ಯಾಕಪ್ ಇಟ್ಕೊಂಡಿದ್ದೀರಾ ಅಂತ. ಈಗ ಮನೆಯಲ್ಲಿ ನಿಮ್ಮಲ್ಲಿ ಇನ್ವರ್ಟರ್ ಇರುತ್ತೆ, UPS ಎಲ್ಲ ಇರುತ್ತಲ್ಲ, ಕರೆಂಟ್ ಹೋದಾಗಿದ್ದು ಮನೆ. ಸೊ ಅದರಲ್ಲಿ ಬೇರೆ ಬೇರೆ ಕೆಪಾಸಿಟಿಗಳಿರುತ್ತೆ ಅಲ್ವಾ. ಈಗ ಒಬ್ಬರ ಮನೇಲಿ ಚಿಕ್ಕ ಪುಟ್ಟ ಒಂದು ಇನ್ವರ್ಟರ್ ಇದ್ರೆ ಏನಾಗುತ್ತೆ, ಒಂದು ಲೈಟು ಎರಡು ಫ್ಯಾನ್ ಇಂಥದ್ದು ಮಾತ್ರ ಉರಿಯುತ್ತೆ, ಬೇರೆದಕ್ಕೆ ಸಾಕಾಗಲ್ಲ. ಅದೇ ನೀವು ದೊಡ್ಡ ಬ್ಯಾಕಪ್ ಇಟ್ಕೊಂಡ್ರೆ, ಜಾಸ್ತಿ ಬ್ಯಾಟ್ರಿ ಇಟ್ಕೊಂಡ್ರೆ ನೀವಿನ್ನ AC ಕೂಡ ಇನ್ವರ್ಟ್ರಲ್ಲಿ ರನ್ ಮಾಡ್ಬೋದು. ಸೊ ಇಲ್ಲಿ ಕರೆಂಟ್ ಇಲ್ಲದೇ ಇದ್ದರೂ ಇದನ್ನೆಲ್ಲ ರನ್ ಮಾಡೋಕ್ಕಾಗತ್ತಾ ಇಲ್ವಾ ಅನ್ನೋದು ಡಿಪೆಂಡ್ ಆಗೋದು ಯಾವುದ್ರ ಮೇಲೆ, ನಿಮ್ಮ ಬ್ಯಾಕಪ್ ಎಷ್ಟಿದೆ ಅನ್ನೋದ್ರ ಮೇಲೆ. ಹಾಗೆಯೇ ಇಲ್ಲಿ ಪ್ರಾಣಾಯಾಮ ಮಾಡಿ ಮಾಡಿ ನಾವು ಒಂದಿಷ್ಟು ಜನ್ರೇಟ್ ಮಾಡೋದು ಬೇರೆ ವಿಷಯ, ಈ ಪವರ್ ಸಪ್ಲೈ ಇದ್ದಂಗೆ, ಡೈರೆಕ್ಟ್ ಎಲೆಕ್ಟ್ರಿಸಿಟಿ ಇದ್ದಂಗೆ. ಆದರೆ ಇದನ್ನು ರೆಗ್ಯುಲರ್ ಪ್ರಾಕ್ಟೀಸಿಂದಾಗಿ ನಾವೇನು ಮಾಡಬೇಕು, ನಮ್ಮ ಬ್ಯಾಕಪ್ಪನ್ನು ಹೆಚ್ಚು ಮಾಡ್ಕೊಳ್ಬೇಕು. ಬ್ಯಾಕಪ್ ಆಫ್ ಎನರ್ಜಿ ಸಿಸ್ಟಮ್ ಅಂದರೆ ಪ್ರಾಣಾಯಾಮ ಮಾಡದೇ ಇರೋ ಟೈಮಲ್ಲಿ ಕೂಡ ಪ್ರಾಣಾಯಾಮದಿಂದ ಬರೋ ಬೆನಿಫಿಟ್ಸ್ಗಳೆಲ್ಲ ನನಗೆ ಜನರೇಟ್ ಆಗ್ತಾನೇ ಇರಬೇಕು, ನನಗೆ ಅದೇ ಸಿಗ್ತಾ ಹೋಗ್ಬೇಕಂತಂದರೆ ನಿಮ್ಮ ಬ್ಯಾಟ್ರಿ ಬ್ಯಾಕಪ್ಪನ್ನು ಹೆಚ್ಚು ಮಾಡ್ಕೊಂಡು ಹಾಗೆ ನಿಮ್ಮ ಆ ಒಂದು ಬ್ಯಾಕಪ್ ಪ್ಲ್ಯಾನನ್ನು ಹೆಚ್ಚು ಮಾಡ್ಕೋತಾ ಹೋಗಬೇಕು. ಸೊ ಕನ್ಸಿಸ್ಟೆಂಟಾಗಿ ಪ್ರಾಣಾಯಾಮವನ್ನು ನೀವೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು, ಸರಿನಾ? ಇವತ್ತಿಗೆ ಮಾಡೋಣವಾ? ಈ ಅರ್ಥದಲ್ಲಿ ಸರಿಯಾಗಿ ಮನದಟ್ಟು ಮಾಡಿಕೊಂಡು ಪ್ರಾಣಾಯಾಮವನ್ನು ಮಾಡೋಣ. ಸೊ ಈಗ ನಾವೇನೇನು ಮಾಡಬೇಕು? ನಮ್ಮ ಮನಸ್ಸನ್ನು, ನಮ್ಮ ದೇಹವನ್ನು, ನಮ್ಮೊಳಗಿರುವ ಪ್ರಾಣ ಚೈತನ್ಯವನ್ನು ನಾವು ಹೆಚ್ಚಿಸಿಕೊಳ್ಳುವಂಥ ಕೆಲಸ ಮಾಡಬೇಕಿದ್ರಿಂದ, ಸರಿನಾ? ಓಕೆ, ನೇರವಾಗಿ ಕೂತ್ಕೊಂಡು ಬಂದ್ ಮಾಡಿ.